ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಈಗಾಗಲೇ ಹಲವು ಸೂಪರ್ ಹಿಟ್ ಧಾರಾವಾಹಿಗಳು ಪ್ರಸಾರವಾಗಿವೆ. ಇದೀಗ ಆ ಸಾಲಿಗೆ ಮತ್ತೊಂದು ಹೊಸ ಧಾರಾವಾಹಿ ಸೇರ್ಪಡೆಯಾಗಲಿದೆ. ಅಂದ ಹಾಗೆ ಈ ಸೀರಿಯಲ್ ಹೆಸರು ಏನು ಅಂತ ಗೊತ್ತಾ? ಪ್ರಣಯ ರಾಜ ಶ್ರೀನಾಥ್ ಅಭಿನಯದ ಗುಣ ನೋಡಿ ಹೆಣ್ಣು ಕೊಡಿ ಸಿನಿಮಾದ ನೀ ಇರಲು ಜೊತೆಯಲಿ ಹಾಡು ಯಾರಿಗೆ ತಾನೇ ನೆನಪಿಲ್ಲ ಹೇಳಿ? ಈ ಸುಂದರ ಗೀತೆಯ ಮೊದಲ ಸಾಲೇ ಈಗ ಕನ್ನಡ ಧಾರಾವಾಹಿಯೊಂದಕ್ಕೆ ಹೆಸರಾಗಿದೆ. ಅಮೃತ ವರ್ಷಿಣಿಯಲ್ಲಿ ರಜನಿ ಅವರು ಅಮೃತ ಪಾತ್ರದಲ್ಲಿ ಮಿಂಚಿದ್ದರು. ಅದು ಅವರಿಗೆ ದೊಡ್ಡ ಯಶಸ್ಸನ್ನು ತಂದುಕೊಟ್ಟಿತ್ತು. ಇದೀಗ ಬಹಳ ಗ್ಯಾಪ್ ನಂತರ ಕನ್ನಡ ಕಿರುತೆರೆಗೆ, ಅದು ಸ್ಟಾರ್ ಸುವರ್ಣ ಮೂಲಕವೇ ರೀ ಎಂಟ್ರಿ ನೀಡಿದ್ದಾರೆ ರಜನಿ. ನೀ ಇರಲು ಜೊತೆಯಲಿ ಧಾರಾವಾಹಿಯಲ್ಲಿ ನೆಗೆಟಿವ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ ರಜನಿ ಅವರು. ಈ ಪಾತ್ರದ ಬಗ್ಗೆ ರಜನಿಯವರು, ನಾನು ಈ ಧಾರಾವಾಹಿಯಲ್ಲಿ ಊರ್ಮಿಳಾ ಎಂಬ ನೆಗೆಟಿವ್ ರೋಲ್ ಅನ್ನು ಮಾಡುತ್ತಿದ್ದೇನೆ. ಇದು ಅತ್ತಿಗೆ ಪಾತ್ರ. ನನ್ನ ಮೈದುನ ಇಲ್ಲಿ ಹೀರೋ. ನಾನು ಈ ಧಾರಾವಾಹಿ ಮಾಡುತ್ತಿರುವುದಕ್ಕೆ ನನಗೆ ಖುಷಿ ಇದೆ. ನನಗೆ ಸ್ಟಾರ್ ಸುವರ್ಣ ತವರು ಮನೆ ಇದ್ದಂತೆ. ನಮಗೆ ಯಾವ ರೀತಿಯ ಪಾತ್ರ ನೀಡಿದರೆ ನಾವು ಅದನ್ನು ನಿಭಾಯಿಸಬಹುದು ಎಂಬುದನ್ನು ಸ್ಟಾರ್ ಸುವರ್ಣ ತಂಡಕ್ಕೆ ಗೊತ್ತಿದೆ. ಈ ಪಾತ್ರವು ಜನರ ಮನಸ್ಸಿನಲ್ಲಿ ಉಳಿದುಕೊಳ್ಳಲಿದೆ ಎಂಬ ನಂಬಿಕೆ ನನಗೆ ಇದೆ ಎಂದು ರಜನಿಯವರು ಹೇಳಿಕೊಂಡಿದ್ದಾರೆ. ಮುದ್ದು ಲಕ್ಷ್ಮಿ, ಮರಳಿ ಬಂದಳು ಸೀತೆ, ಮರಳಿ ಮನಸಾಗಿದೆ ಮುಂತಾದ ಧಾರಾವಾಹಿಗಳನ್ನು ನಿರ್ದೇಶಿಸಿರುವ ಧರಣಿ ಜಿ ರಮೇಶ್ ಅವರು ನಿರ್ಮಾಣ ಮಾಡಿ ನಿರ್ದೇಶಿಸುತ್ತಿರುವ ನೀ ಇರಲು ಜೊತೆಯಲಿ ಸೀರಿಯಲ್ನಲ್ಲಿ ಪವನ್ ರವೀಂದ್ರ ಮತ್ತು ಸಲೋಮಿ ಡಿಸೋಜ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಆಗಸ್ಟ್ ಹನ್ನೊಂದರಿಂದ ಪ್ರತಿದಿನ ರಾತ್ರಿ ಏಳು ಗಂಟೆಗೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಈ ಧಾರಾವಾಹಿ ಪ್ರಸಾರವಾಗಲಿದೆ. ಈ ಸೀರಿಯಲ್ನ ಕಥೆ ಏನಪ್ಪಾ ಅಂದ್ರೆ, ಸ್ವಾತಂತ್ರ್ಯ ಹೋರಾಟಗಾರನ ಕುಟುಂಬದಲ್ಲಿ ಬೆಳೆದ ಹೀರೋ ಕೃಷ್ಣ. ತಂತ್ರ ಮಾಡುವಲ್ಲಿ ಕಪಟಿ. ಆದರೆ ಸಹಾಯ ಮಾಡಿದರೂ ಪ್ರತಿಫಲವನ್ನು ನಿರೀಕ್ಷೆ ಮಾಡದ ಆಧುನಿಕ ಶ್ರೀಕೃಷ್ಣ. ಆದರೆ ಈ ಕೃಷ್ಣನ ಮನೆಯವರನ್ನೆಲ್ಲ ಅತ್ತಿಗೆ ಊರ್ಮಿಳಾ ಕೈಗೊಂಬೆಯಂತೆ ಆಡಿಸುತ್ತಾಳೆ. ಅತ್ತ ಅಪ್ಪನ ಮುದ್ದಿನ ಮಗಳಾಗಿ ಬೆಳೆದಿರುವ ರಚನಾ ಪಾಟೀಲ್ ವಿದ್ಯಾವಂತೆ. ಯಾರನ್ನೂ ನೋಯಿಸದ ಮಾತೃ ಹೃದಯ ಅವಳದ್ದು. ಇವರ ನಡುವೆ ಯಾವ ರೀತಿ ಬಾಂಧವ್ಯ ಬೆಳೆಯುತ್ತದೆ ಅನ್ನೋದೇ ಕಥೆ. ಜೊತೆಗೆ ಸೊಕ್ಕಿನಿಂದ ಮೆರೆಯುತ್ತಿರುವ ಅತ್ತಿಗೆ ಊರ್ಮಿಳಾಗೆ ಕೃಷ್ಣ ತಕ್ಕ ಪಾಠ ಕಲಿಸುತ್ತಾನಾ? ತದ್ವಿರುದ್ಧ ಭಾವಗಳನ್ನು ಹೊಂದಿರುವ ಕೃಷ್ಣ, ರಚನಾ ಒಂದಾಗ್ತಾರಾ ಎಂಬ ಪ್ರಶ್ನೆಗಳೊಂದಿಗೆ ಕಥೆ ಸಾಗುತ್ತದೆ. ನೀನಿರಲು ಜೊತೆಯಲಿ ಧಾರಾವಾಹಿಯ ಹೀರೋ ಕೃಷ್ಣನಾಗಿ ಪವನ್ ರವೀಂದ್ರ ಅವರು ಇದ್ದರೆ, ನಾಯಕಿ ರಚನಾ ಪಾಟೀಲ್ ಪಾತ್ರದಲ್ಲಿ ಸಲೋಮಿ ಡಿಸೋಜ ಅವರು ಕಾಣಿಸಿಕೊಂಡಿದ್ದಾರೆ. ಇವರ ಜೊತೆಗೆ ಖ್ಯಾತ ನಟ, ನಿರ್ದೇಶಕ ಮೋಹನ್ ಅವರು ಈ ಸೀರಿಯಲ್ನಲ್ಲಿ ಅಭಿನಯಿಸುತ್ತಿದ್ದಾರೆ.